Hi students, welcome to Aruna Teach Kannada YouTube channel. So ಇವತ್ತಿನ ವಿಡಿಯೋದಲ್ಲಿ ಸೆಕೆಂಡ್ ಇಯರ್ ಬಿ ಎ ವಿದ್ಯಾರ್ಥಿಗಳು ಆಪ್ಷನಲ್ ಕನ್ನಡ ಬ್ಲಾಕ್ ತ್ರೀಯಲ್ಲಿ ಬರುವಂತಹ ಕೆ ಎಸ್ ನರಸಿಂಹಸ್ವಾಮಿಯವರ ಆಯ್ದ ಕವನಗಳಲ್ಲಿ ಬರುವಂತಹ, ಆಗಲೇ ನಾನು ಕವಿ ಪರಿಚಯ ಹಾಗೆ ಗೃಹಲಕ್ಷ್ಮಿ ಅದರ ಒಂದು ವಿಡಿಯೋ ಮಾಡಿ ಹಾಲೆ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಇವಾಗ ನಾವು ಬಳೆಗಾರ ಹಾಡು ಇದರ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊತೇವೆ. ಹಾಗೆ ನಾನು ಮುಂದಿನ ವಿಡಿಯೋದಲ್ಲಿ ಕೂಡ ಆಗಲೇ ಮನೆಗೆ ಬಂದ ಹೆಣ್ಣು ಇದರ ಕೂಡ ಬಗ್ಗೆಯೂ ಕೂಡ ನಾನು ಆಗಲೇ ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ, so let's start the video. Mysuru ಮಲ್ಲಿಗೆಯ ಮತ್ತೊಂದು ಉತ್ತಮ ಕವನ ಬಳೆಗಾರನ ಹಾಡು. ಇಲ್ಲಿ ಗಂಡನಿಗೆ ಮಾವನ ಮೇಲೆ ಕೋಪವಿದ್ದು ತನ್ನ ಬಸುರಿ ಹೆಂಡತಿ ಅಲ್ಲೇ ಇದ್ದರೂ ಆಕೆಯನ್ನು ನೋಡಲು ಹೇಗೆ ಹೋಗಿರುವುದಿಲ್ಲ. ಇವರಿಬ್ಬರ ನಡುವೆ ಸೇತುವೆಯಂತೆ ಬರುವವನು ಬಳೆಗಾರ. ತವರಿನಲ್ಲಿ ಹೆಂಡತಿ ಇದ್ದ ರೀತಿಯನ್ನು ಗಂಡನಿಗೆ ಇಲ್ಲಿ ತಿಳಿಸ್ಕೊಡ್ತಾರೆ. ಅಂದರೆ ಮಾವು ಈಗ ಹೆಂಡತಿ ಅವಳ ಬಾಣಂತನವನ್ನೆಲ್ಲ, ಅಂದರೆ ಬಾಣಂತ ಒಂದು ಪ್ರೆಗ್ನೆಂಟ್ ಆಗಿರುವಂಥ ಒಂದು ಬಸರಿ ಹೆಂಡತಿ ತನ್ನ ತವ್ರ ಮನೆಗೆ ಕಳಿಸ್ಕೊಟ್ಟಿರ್ತಾನೆ. ಆದರೆ ಮಾವನ ಮೇಲಿರೋ ಕೋಪದಿಂದ ಅವನು ಹೆಂಡತಿಯನ್ನು ನೋಡೋಕ್ಕೆ ಹೋಗಿರಲ್ಲ. ಬಟ್ ಅವಳು ತುಂಬ ಗಂಡನ ಮಿಸ್ ಮಾಡ್ತಾ ಇರ್ತಾಳೆ. ಸೊ ಇವರಿಬ್ಬರ ನಡುವೆ ಮಾವ ಮತ್ತು ಗಂಡನ ಗಂಡನ ಮಧ್ಯೆ, ಅಪ್ಪ ಮತ್ತು ಗಂಡನ ಮಧ್ಯೆ ಇವಳು ಏನೂ ಮಾಡ್ಲಕ್ಕ ಮಾಡಲಿಕ್ಕಾಗದೆ ಅವಳು ತುಂಬ ನೋವಲ್ಲಿರ್ತಾಳೆ. ಸೊ ಅವರ ಒಂದು ಸೇತುವೆಯಾಗಿ ಅವರ ಅವಳ ನೋವನ್ನು ಏನಂತ ಅರ್ಥ ಮಾಡಿಸೋದಕ್ಕೆ ಒಂದು ಸೇತುವೆಯಾಗಿ ಅವನು ಹೋಗಿ ಗಂಡನಿಗೆ ಅರ್ಥ ಮಾಡಿಸೋದು ಒಂದು ಬಳೆಗಾರನ ಕೆಲಸನ ಕೆಲಸ ಇಲ್ಲಿ ನಾವು ನೋಡ್ಬೋದು. ಸೊ ನೋಡೋಣ ಏನಿದೆ ಅಂತ. ಬಳೆಗಾರನ ಚೆನ್ನಯ್ಯ ಬಾಗಿಲಿಗೆ ಬಂದಿಹೇನು ಬಳೆಗೆ ಒಳಗೆ ಬರುಲಪ್ಪಣೆಯ ದೊರೆಯೇ, ನವಿಲೂರ ಮನೆಯಿಂದ ನುಡಿಯೊಂದ ತಂದಿಹೇನು ಬಳೆಯ ತೊಡಿಸುವುದಿಲ್ಲ ನಿಮಗೆ. ಮುಡಿದ ಮಲ್ಲಿಗೆ ಎರಳು ಬಾಡಿಲ್ಲ ರಾಯರೇ ತೌರಿನಲ್ಲಿ ತಾಯಿ ನೊಗುತಿಹರು, ಕೂಡಿದ ನೀರುಗಿಲ್ಲ ಕೊರಗದಿರಿ ರಾಯರೇ ಅಮ್ಮನಿಗೆ ಬಳೆಯ ತೊಡಿಸಿದರು. ಚೆನ್ನಯ್ಯ ಬಳೆಗಾರ ಮೊದಲಿನಿಂದನೂ ಈ ಕುಟುಂಬದಲ್ಲಿ ಬಲ್ಲವನಾಗಿರ್ತಾನೆ. ಅಂತಹ ಆಪ್ತತೆಯ ಎಳೆ ಹಿಡಿದು ರಾಯರನ್ನು ನೋಡಲು ಬಂದು ತಾನು ನವಿಲೂರಿನಿಂದ ತಂದ ನುಡಿಯನ್ನು ತಿಳಿಸ್ತಾನೆ. ಎರಡು ಮನಸ್ಸುಗಳನ್ನು ಮತ್ತೆ ಬೆಸೆಯುವ ಪ್ರಯತ್ನ ಮಾಡುತ್ತಾನೆ. ತವರಿನಲ್ಲಿ ಅಳಿಯನ ಮೇಲೆ ಯಾವ ಕೋಪವೂ ಇಲ್ಲ ಎನ್ನುವುದನ್ನು ಗಂಡನಿಗೆ ತಿಳಿಸಬೇಕಾಗಿರುತ್ತದೆ. ಅದಕ್ಕೆಂದೇ ಮುಡಿದ ಮಲ್ಲಿಗೆ ಬಾಡಿಲ್ಲ, ಕುಡಿದ ನೀರುಗಿಲ್ಲ ದಂತೆ ಅಲ್ಲಿ ಮಗಳನ್ನು ನಡೆಸಿಕೊಳ್ತಿದ್ದಾರೆ ಎಂದು ಸೂಕ್ಷ್ಮವಾಗಿಯೇ ವಿವರಿಸುತ್ತಾನೆ. ಅಲ್ಲಿನ ಸಂಭ್ರಮದ ಚಿತ್ರಣವನ್ನು ಇಲ್ಲಿ ಬಿಡಿಸುತ್ತಾನೆ ಬಿಡಿಸುತ್ತಾನೆ. ಅಂದು ಮಂಗಳವಾರ ನವಿಲೂರ ಕೇರಿಯಲ್ಲಿ ವಾಲಗದ ಓಲಗದ ಸದ್ದು ತುಂಬಿತ್ತು. ಬಳೆಯ ತುಡಿಸದರಂದು ಅಮ್ಮನಿಗೆ ತವರಿನಲ್ಲಿ ಅಂಗಳದ ತುಂಬ ಜನವಿತ್ತು. ಅಮ್ಮ ಅಂದರೆ ತನ್ನ ಹೆಂಡತಿಗೆ, ಅಂದರೆ ಹೆಂಡತಿನ ಅಮ್ಮ ಅಂತ ಹೇಳ್ತಿದ್ದಾನೆ.
ಹಬ್ಬದೂಟವನುಂಡು ಹಸೆಗೆ ಬಂದರು ತಾಯಿ, ಒಳೆದಿತ್ತು ಕೊರಳಿನಲ್ಲಿ ಪದಕ. ಒಬ್ಬರೇ ಹಸೆಗೆ ಬಂದರು ತಾಯಿ ಬಿಂಕದಲ್ಲಿ ಕಣ್ತುಂಬ ನುಡಿದನು ಮುದುಕ. ಇಡೀ ಕವನ ಕಣ್ ಕಣ್ಮುಂದೆ ನಡೆಯುವ ಘಟನೆಯಂತೆ ಇಲ್ಲಿ ಕವಿ ನಮಗೆ ಚಿತ್ರಿಸಿದ್ದಾರೆ. ಸೊ ಇಲ್ಲಿ ಹೇಳ್ತಿದ್ರೆ ಒಂದು ಒಂದು ಇಮ್ಯಾಜಿನೇಷನ್ನೇ ನಮ್ಮ ಕಣ್ಮುಂದೆ ಬಂದಂಗಿರುತ್ತೆ. ಸೊ ಆ ಥರ ನಮಗಿಲ್ಲಿ ಅರ್ಥಪೂರ್ಣವಾಗಿ ಕವಿ ನಮಗೆ ಕವನದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹೆಣ್ಣಿನ ಜೀವನದ ಮಹತ್ವದ ಘಟ್ಟ ಆಕೆ ತಾಯಿಯಾಗುವುದು ಅಲ್ವೇ? ಆ ಸಂಭ್ರಮದ ಆಚರಣೆಯಲ್ಲಿ ನೀವಿಲ್ಲ ಎನ್ನುವುದು ಸೂಚಿಸುತ್ತಲೇ ಅಲ್ಲಿಯ ಬಳೆ ತೊಡಿಸಿದ ವಿವರಗಳನ್ನು ಬಳೆಗಾರ ನೀಡುತ್ತಾನೆ. ಅಂದರೆ ಗಂಡನೇ ಇಲ್ಲದೆ ನಾನು ನನ್ನ ಹೆಂಡತಿಗೆ ನಾನು ಬಳೆ ತೋರಿಸೋದು, ಆ ಒಂದು ನೋವನ್ನು ನಾನು ಅವಳನ್ನ ಅವಳಲ್ಲಿ ಕಂಡೆ. ನೀವು ಅವಳ ಪಕ್ಕದಲ್ಲಿದ್ದರೆ ತುಂಬ ಖುಷಿಯಾಗಿದ್ದಿತ್ತು. ಎಲ್ಲೋ ಒಂದು ಕಡೆ ನನ್ನ ಗಂಡ ನನ್ನ ಜೊತೆಲಿಲ್ಲ ಅನ್ನೋ ನೋವು ಅವಳಲ್ಲಿ ನಾನು ನೋಡಿದೆ ಎಂದು ಬಳೆಗಾರ ಯಾರಿಗೆ ಹೇಳ್ತಿದ್ದಾನೆ ಅಂತಂದರೆ ಅಂದರೆ ಅವಳ ಗಂಡನಿಗೆ ಹೇಳ್ತಿದ್ದಾನೆ. ಜನವೆಲ್ಲ ಬಂದಿದ್ದರು, ಓಲಗವಿತ್ತು, ಹಬ್ಬದೂಟವಿತ್ತು, ಆರತಿಗೆಂದು ಹಸೆಗೆ ಬಂದ ತಾಯಿ ಜೊತೆಯಲ್ಲಿ ಬರದೆ ಒಬ್ಬರೇ ಬಂದಿದ್ದು ಸರಿಯನ್ನಿಸ್ಲಿಲ್ಲ. ಅದನ್ನು ನೋಡಬೇಕಾದದ್ದು ನೀವು. ಆದರೆ ಈ ಮುದುಕ ಮಾತ್ರ ಅದೆಲ್ಲವನ್ನು ನೋಡಿ ಸಂತಸಪಟ್ಟು ಪಟ್ಟು ಎಂದು ಹೇಳ್ತಿದ್ದಾನೆ. ಇಂದು ನಿಮ್ಮ ಕರ್ತವ್ಯವನ್ನು ನೀವು ಪಾಲಿಸಲಿಲ್ಲವೆನ್ನುವ ನವಿರಾದ ವ್ಯಂಗ್ಯವನ್ನು ಅಲ್ಲಿಯೇ ಧ್ವನಿಸುತ್ತಿದೆ. ಆಕೆಗೆ ಹಸೆಗೆ ಬಂದ ರೀತಿಯನ್ನು ಬಳೆಗಾರ ಹೇಗೆ ಇಲ್ಲಿ ವರ್ಣಿಸಿದ್ದಾನೆ, ಹೀಗೆ ವರ್ಣಿಸಿದ್ದಾನೆ. ಸಿರಿಗೌರಿಯಂತೆ ಬಂದರು ತಾಯಿ ಹಸಮಣೆಗೆ, ಸೆರಗಿನಲ್ಲಿ ಕಣ್ಣೀರೊರೆಸಿ ಸುಖದೊಳಗೆ ನಿಮ್ಮ ನೆನೆದರು. ತಾಯಿ ಗುಣವಂತೆ ದೀಪದಲ್ಲಿ ಬಿಡುಗಣ್ಣ ನಿಲ್ಲಿಸಿ ಬೇಕಾದ ಹಣ್ಣಿಹುದು ಊಹಿಹುದು ತವರಿನಲ್ಲಿ, ಹೊಸ ಸೀರೆ ರತ್ನಾಭರಣ ತಾಯಿ ಕೊರಗುವರಲ್ಲಿ ನೀವಿಲ್ಲ ದೂರಿನಲ್ಲಿ, ನಿಮಗೆಲ್ಲ ಒಂದು ಹನಿ ಕರುಣ. ಅಂದರೆ ಇದಕ್ಕಿಂತ ಮಿಗಿಲಾಗಿ ಚಿತ್ರಣವನ್ನು ನೀಡುವುದು ಸಾಧ್ಯವಿಲ್ಲ. ತವರಿನಲ್ಲಿ ಎಷ್ಟೆಲ್ಲ ಸುಖವಿದ್ದರೂ ಗಂಡನ ಪ್ರೀತಿ ಇಲ್ಲದ ಯಾತನೆಯನ್ನು ಆಕೆ ಅನುಭವಿಸುವ ಸ್ಥಿತಿಯನ್ನು ಕವಿ ಮನೋಜ್ಞವಾಗಿ ಬಳೆಗಾರನ ಮಾತಿನಲ್ಲಿ ಕಟ್ಟಿಕೊಡ್ತಾರೆ. ಹಾಗೆಂದ ಮಾತ್ರಕ್ಕೆ ಎಲ್ಲದಿರು ಎಲ್ಲದೆದುರಿಗೆ ಅದನ್ನು ತೋರಿಸಿಕೊಳ್ಳಲು ಆಗುವುದಿಲ್ಲ. ಗಂಡನಿಲ್ಲದ ಸಂಭ್ರಮ ರುಚಿಸದೇ ಇದ್ದುದಕ್ಕೆ ಕಣ್ಣೀರನ್ನೊರೆಸಿದ ಆಕೆ ಹಸೆಗೆ ಬಂದಳು. ಇಂತಹ ಸುಖದಲ್ಲೂ ನಿಮ್ಮನ್ನು ನೆನೆದರೆಂದರೆ ಗುಣವಂತಿಕೆ ಯಾಕೆ? ದೀಪದಲ್ಲಿ ಬಿಡುಗಣ್ಣ ನಿಲ್ಲಿಸಿ ಎನ್ನುವ ಪ್ರತಿಮೆ ಆಕೆಯ ಪರಿಶುದ್ಧತೆ ಮತ್ತು ಪಕ್ವತೆಯ ಸಂಕೇತವಾಗಿದೆ. ತವರಿನಲ್ಲಿ ಎಲ್ಲವೂ ಇದೆ, ಯಾವುದಕ್ಕೂ ಕೊರತೆ ಇಲ್ಲ. ಆದರೂ ಆಕೆ ನಿಮ್ಮನ್ನು ಬಯಸಿ ಕೊರಗ್ತಿದ್ದಾಳೆ. ಇದಕ್ಕೆ ಪ್ರತಿಯಾಗಿ ನೀವು ಸ್ಪಂದಿಸಬೇಕಾಗುತ್ತದೆ. ಆದರೆ ನಿಮಗೆ ಈ ಭಾವವಾಗಲಿ ಕರುಣೆಯಾಗಲಿ ಇಲ್ಲ. ದಿನವಾದ ಬಸುರಿ ಉಸ್ಸೆಂದು ನಿಟ್ಟುಸಿರೆಳೆದು ಕುದಿಯಬಾರದು ನನ್ನ ದೊರೆಯೇ, ಇಡಂ ಹಿಂಡಬಾರದು ದುಂಡು ಮಲ್ಲಿಗೆಯ ದಂಡೆಯನ್ನು, ಒಣಗಬಾರದು ಒಡಲ ಚಿಲುಮೆ. ಮುಳಿಸು ಮಾವನ ಮೇಲೆ ಮಗಳೇನ ಮಾಡಿದಳು, ನಿಮಗೇತಕ್ಕೆ ಕಲ್ಲು ಮನಸ್ಸು. ಹೋಗಿ ಬನ್ನಿ ಒಮ್ಮೆ ಕೈ ಮುಗಿದು ಬೇಡುವೆನು, ಅಮ್ಮನಿಗೆ ನಿಮ್ಮದೇ ಕನಸು. ದಿನವಾಗಿರುವ ಬಸುರಿ ನಿಮ್ಮ ಕುಡಿಯನ್ನ ಒಡ್ಲಲ್ಲಿ ಹೊತ್ತಿದ್ದಾಳೆ. ಆಕೆ ಚಿಂತೆಯಿಂದ ಕುದಿಯಬಾರದು. ನಿಮ್ಮ ಕೋಪವೇನ್ ಕೋಪವೇನಿದ್ದರೂ ಮಾವನ ಮೇಲೆ ಹೊರತು ಮಗಳ ಮೇಲವಲ್ಲ. ಇಡ ಹಿಂಡಬಾರದು ದುಂಡು ಮಲ್ಲಿಗೆಯ ದಂಡೆಯನ್ನು ಅಂದರೆ ನೀವು ನುಡಿಯುತ್ತಿರುವ ರೀತಿ ಸರಿಯಲ್ಲ ಎನ್ನುವುದು ಸಮರ್ಥವಾಗಿ ಧ್ವನಿಸಿ, ಇವೆಲ್ಲವೂ ಒಡಲ ಚಿಲುಮೆಯನ್ನು ಎಂದರೆ ನಿಮ್ಮಿಬ್ಬರ ಪ್ರೀತಿಯ ಫಲವನ್ನು ಒಣಗಿಸಬಾರ್ದು ಎನ್ನುವ ಹಿರಿತನದ ಎಚ್ಚರಿಕೆಯನ್ನು ನೀಡುತ್ತಿದೆ. ಇಡೀ ಕವನದ ಆಶಯವೇ ದಾಂಪತ್ಯದಲ್ಲಿ ಮೂಡಿಬರುವ ವಿರಸವನ್ನು ಸರಿಪಡಿಸುವುದು. ಆದರೆ ಬಳೆಗಾರನ ಈ ರಾಯಭಾರ ಯಶಸ್ವಿ ಆಯಿತೆ ಇಲ್ಲವೇ ಎನ್ನುವುದು ಕವಿ ನಮಗೆ ಊಹೆಗೆ ಬಿಡ್ತಾರೆ. ಒಂದು ಉತ್ತಮ ಸಂಸ್ಕೃತಿಯ ದಾಖಲೆಯ ಜೊತೆಗೆ ಬಳೆಗಾರನ ಮೂಲಕ ಆತ್ಮೀಯ ಆಪ್ತ ವಾತಾವರಣವನ್ನು ಕವಿ ಈ ಕವನದಲ್ಲಿ ನಮಗೆ ನಿರ್ಮಿಸಿದ್ದಾರೆ. ಸಾರಾಂಶ: ಕನ್ನಡ ಸಾರಸ್ವತ ಲೋಕದಲ್ಲಿ ಅತ್ಯಂತ ಜನಪ್ರಿಯವಾದ ಕವಿ ಕೆ ಎಸ್ ನರಸಿಂಹಸ್ವಾಮಿ ಶುದ್ಧವಾದ ಶೃಂಗಾರವಿರುವ ದಾಂಪತ್ಯ ಗೀತೆಯನ್ನು ರಚಿಸಿ ಕನ್ನಡ ನೆಲದಲ್ಲಿ ಚಿರಸ್ಥಾಯಿಯಾಗಿದ್ದಾರೆ. ಕೆ ಎಸ್ನ ಅವರ ಕವಿತೆಗಳು ಎಲ್ಲರ ಮನಸ್ಸಿನಲ್ಲೂ ನೆಲೆ ನಿಂತಿವೆ. ಹಲವಾರು ಕವನ ಸಂಕಲನಗಳು, ಗದ್ಯ, ಪ್ರಬಂಧ, ಭಾಷಾಂತರ ಕ್ಷೇತ್ರದಲ್ಲಿ ಕೃಷಿ ಮಾಡಿದ ಕೆ ಎಸ್ ಅವರ ಅನೇಕ ಗೌರವ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಮೈಸೂರು ಮಲ್ಲಿಗೆ ಎರಡು ಪ್ರಮುಖ ಕವನಗಳಾದ ಗೃಹಲಕ್ಷ್ಮಿ ಮತ್ತು ಬಳೆಗಾರನ ಹಾಡು ನಿಮಗೆ ಈ ಭಾಗದಲ್ಲಿ ಪಠ್ಯವಾಗಿರುವ ಕವನಗಳು. ಗೃಹಲಕ್ಷ್ಮಿ ಕವನದಲ್ಲಿ ಹೆಂಡತಿಯ ಸರಳತೆ, ಆಕೆ ಕುಟುಂಬದಲ್ಲಿ ತಂದ ಸಾಮರಸ್ಯ, ದಾಂಪತ್ಯವೆಂದರೆ ಬರೀ ಸಂಘರ್ಷವಲ್ಲ ಎನ್ನುವ ಆಶಯವಿದೆ. ಬಳೆಗಾರನ ಹಾಡು ಆಪ್ತತೆಯನ್ನು ಕಟ್ಟಿಕೊಡುವ ಕವನ. ಮಾವ ಅಳಿಯನಿಗೆ ಬಂದ ಮನಸ್ತಾಪದಿಂದ ಹೆಂಡತಿಯನ್ನು ನೋಡಲು ಹೋಗಿಲ್ಲದ ಗಂಡನಿಗೆ ಬಳೆಗಾರ ಆತನ ತಪ್ಪನ್ನು ತೋರಿಸ್ತಾನೆ. ತವರಿನಲ್ಲಿ ಸಂತೋಷವಾಗಿಯೇ ಹೆಂಡತಿ ಇರಬಹುದೆಂದು ಊಹಿಸಿದ ಗಂಡನಿಗೆ ಆಕೆ ನಿಮ್ಮನ್ನು ಹೇಗೆ ನೆನೆದು ಕೊರಗುತ್ತಿದ್ದಾಳೆಂದು ತಿಳಿಸಿ ಮನಸ್ತಾಪವನ್ನು ಬಿಡಲು ತಿಳಿಸುವ ಬಳೆಗಾರನ ಅಪರೂಪದ ಚಿತ್ರಣವನ್ನು ನಾವು ಈ ಕವನದಲ್ಲಿ ಹೊಂದಿದೆ. So I hope you guys ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಹಾಗೆ ಇಷ್ಟ ಆದ ವಿಡಿಯೋ ಮತ್ತು ಇನ್ನೂ ಮತ್ತಷ್ಟು ನಿಮಗೆ ವಿಡಿಯೋ ಬೇಕಾದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. So see you, bye, take care.